ಪ್ರಪ್ರಥಮವಾಗಿ ಎನ್ನ ಆರಾಧ್ಯ ದೇವರಾದ ಶ್ರೀಗಿರಿ ರಾಜಸೂರ್ಯ ಸಿಂಹಾಸನಾಧೀಶ್ವರರಾದ ಶ್ರೀ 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 1008 ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಕರ ಪರಮ ಪೂಜ್ಯ ಪಾದಾರವಿಂದಗಳಲ್ಲಿ ನನ್ನ ಶತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಕ್ಷೇತ್ರದ ಒಡೆಯರಾದ ಭದ್ರಕಾಳಿ ಹಾಗೂ ವೀರಭದ್ರೇಶ್ವರರನ್ನು ಮನಸ್ಸಲ್ಲಿ ನಮಿಸುತ್ತಾ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಅವರಿವರೆನ್ನದೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿ ನನ್ನ ತಂದೆ ತಾಯಿಗಳನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ನಮಿಸ್ತೇನೆ. ಫಸ್ಟ್ ನಾ ಇಲ್ಲಿ ಬರ್ಬೇಕಂದ್ರೆ ಇಬ್ರು ಜನ ನಂಗೆ ಭಾಳ ಕಾರಣೀಕರ್ತರು. ಒಂದು ನನ್ನ ತಮ್ಮ, ಎರಡನೇದು ಮಹಾಸನ್ನಿಧಿಯವರು. ನನ್ನ ತಮ್ಮ ಅಂದರೆ ಒಂದು 5 ವರ್ಷ ಆಯಿತು ನನ್ನ ತಮ್ಮ ಈ ಪಾಠಶಾಲೆಗೆ ಬಂದು. ಅವ ಬಂದು ರಜೆದಾಗ ಬಂದಾಗ ಆ ಪಠಣ ಮಾಡೋದು ಕೇಳಿ ನಾನು ಯಾಕೆ ಆ ವಿದ್ಯೆ ಕಲಿಬಾರ್ದು, ನಾನು ಯಾಕೆ ರುದ್ನ ಪಠಣ ಮಾಡಬಾರ್ದು ಅಂದ್ಕೊಂಡು ನಮ್ಮ ಅಪ್ಪ ಹೇಳಿದ್ದೆ, ಅಪ್ಪ ನಾನು ಹೋಗ್ತೀನಿ ರೀ, ನನಗೂ ಚಾನ್ಸ್ ಕೊಡ್ರಿ ಅಂತ ಹೇಳಿದ್ರು. ಆ ಟೈಮ್ನಾಗ ನಂದು PUC ವಿದ್ಯಾಭ್ಯಾಸ ನಡೆದಿತ್ತು. ಆಯಿತು, ಆಫ್ಟರ್ ಡಿಗ್ರಿ ಹೋಗಾಕತ್ತಿ ಅಂತಂದಿದ್ರು. ಆಯ್ತಲ್ಲಪ್ಪ, ಹ್ಞೂ ಅಂತ ಅಂದಿದ್ದೆ. ಆಮೇಲೆ ಸುಮಾರು 3, 3.5, 4 ವರ್ಷದ ಹಿಂದೆ ಅನ್ಸುತ್ತೆ, ಕೂಡಲ ಸಂಗಮದಲ್ಲಿ ಮಹಾಸನ್ನಿಧಿಯವರ ಅಧ್ಯಕ್ಷತೆಯಲ್ಲಿ ಧರ್ಮಸಭೆ ನಡೆದಿತ್ತು ಅಂತ. ಅಲ್ಲಿ ಇನ್ನೂ ಆವಾಗ ವಿದ್ಯಾರ್ಥಿನಿಯರಿಗೆ ವೇದ ಪಾಠಶಾಲೆ ತೆಗೆಯುವುದಾಗ್ಲಿ ಯಾವುದೇ ರೀತಿಯಾದ ವಿಷಯಗಳು ಇರಲಿಲ್ಲ ಅಂತ ಅನ್ಕೊಂಡಿರ್ತೀನಿ. ಆವಾಗ ಮಹಾಸನ್ನಿಧಿಯವರು ಒಂದು ಸಂಕಲ್ಪ ಮಾಡ್ತಾರಂತೆ, ಇನ್ನು ಮುಂದಿನ ಸಲ ವಿದ್ಯಾರ್ಥಿನಿಯರಿಗೂ ಕಲಿಯಲಿಕ್ಕೆ ಅವಕಾಶ ಕೊಟ್ಟು ಅವರಿಗೂ ವೇದ ಪಾಠಶಾಲೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದ್ರು. ಅದು ನಾ ಪತ್ರಿಕೋದ್ಯಮಗಳಲ್ಲಿ ಓದಿದ್ದೆ. ಅವಾಗ ನನಗೆ ತೀರಾ ಸ್ಟ್ರಾಂಗ್ ಫೀಲಿಂಗ್ ಬಂತು, ನಾ ಕಲಿಬೇಕು ಆ ವಿದ್ಯೆ. ನಮ್ಮ ಸನ್ನಿಧಿಯವ್ರು ನಮ್ಗೆ ಈ ಥರ ಪ್ರೋತ್ಸಾಹ ಕೊಡ್ತಾರೆ ಹೆಣ್ಮಕ್ಳಿಗೆ ಕಲಿಯಾಕ ಅಂದ್ರೆ ನಾವ್ ಯಾಕೆ ಆ ಚಾನ್ಸ್ ಮಿಸ್ ಮಾಡ್ಕೋಬಾರ್ದು ಅಂದ್ಕೊಂಡು ನಾ ಹೋಗ್ಬೇಕು ಅಂತೇಳಿ ಅವಾಗೇ ಫಿಕ್ಸ್ ಆಗಿದ್ದೆ. ಸೊ ನನ್ನ ಡಿಗ್ರಿ ಮುಗಿದ್ಮೇಲೆ ಈ ವೆಕೇಶನ್ದಲ್ಲಿ ನಾನು ಬರಕ್ಕೆ ಚಾನ್ಸ್ ಕೊಟ್ಟರು ನಮ್ಮ ಪಪ್ಪ ಮಮ್ಮಿ, ಅವರಿಗೂ thanks ಹೇಳ್ತೀನಿ. ಅದಾದ್ಮೇಲೆ ಬರೀ ಇಲ್ಲಿ ನಮಗೆ ಚಾನ್ಸ್ ಸಿಕ್ಕದ ಬಂದೀನಿ ಅದಷ್ಟೇ ಅಲ್ಲದೆ ನಾವಿಲ್ಲಿ ಬಂದ್ಮೇಲೆ ಏನು ಬದಲಾವಣೆ ಕಂಡ್ವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಫಸ್ಟ್ ಎಲ್ಲಾರ ಮನ್ಯಾಗ ಹೇಳುದು ಹೆಂಗಪ್ಪ ಅಂದ್ರ, ಯಾರೋ ಯಾರೋ ಮನೆ ಹಳ್ಳಿಗಳಲ್ಲಿ ಹೆಂಗಿತ್ತು ಅಂದ್ರೆ ಕೋಳಿ ಕೂಗಿನಿಂದ ಹೇಳ್ತಿದ್ರು. ಈಗಿನ ಯುಗದಲ್ಲಿ ಹೆಂಗ್ ಬಂದದಂದ್ರ ಅಲಾರಾಮ್, ಅಟ್ಲೀಸ್ಟ್ ಅಲಾರಾಮರ್ ಇಟ್ಕೊಂಡು ಹೇಳ್ತಿದ್ರು. ಬಟ್ ನಮ್ಮ ಮನೇಲಿ ಹಂಗಿರ್ಲಿಲ್ಲ. ನನ್ನ ತಮ್ಮ ನಮ್ಮ ಅಣ್ಣ ಹೇಳ್ತಿದ್ರು, ಬಟ್ ಬೇಗ ಹೋಗಿ ನಾ ಹೇಳ್ತಿರ್ಲಿಲ್ಲ. ನಮ್ಮ ಮಮ್ಮಿ ನನ್ಗೆ ಹೆಂಗ್ ಡೇ ಸ್ಟಾರ್ಟ್ ಆಗ್ತಿತ್ತು ಅಂದ್ರೆ ನಮ್ಮ ಮಮ್ಮಿ ಬೇಗುಳದಿಂದ ನನ್ನ ಡೇ ಸ್ಟಾರ್ಟ್ ಆಗ್ತಿತ್ತು. ಬಟ್ ಇಲ್ಲಿ ಬಂದಾಗಿಂದ ನನಗೆ ಹೆಂಗ್ ರೂಢಿ ಆಯ್ತು, ಫಸ್ಟ್ 2-3 ದಿನ ನಂಗೆ ಕಷ್ಟ ಆಯ್ತು ಹೇಳಕ್ಕಿಲ್ಲಿ. ಆಮೇಲೆ ಬೆಲ್ ಹೊಡೋಕ್ಕಿಂತ ಮುಂಚೆನೆ ನನಗೆ ಒಂದ್ಸತಿ ಎಚ್ಚರ ಆಗಕ್ಕೆ ಸ್ಟಾರ್ಟ್ ಆಯ್ತು.
ಇಲ್ಲಿಂದ ಈ ಇಲ್ಲಿ ಬಂದ್ಮೇಲೆ ನನಗೆ ಅದು ಒಂದು ಅಭ್ಯಾಸ ರೂಢಿ ಮಾಡ್ಕೊಂಡು ನಾ ಅದೇ ನನ್ನ ಜೀವನದಾಗೂ ಅಳವಡಿಸ್ಕೊಂಡು ನಮ್ಮ ಮಮ್ಮಿ ಕಡೆಯಿಂದ ಬೈಸ್ಕೊಳಕ್ ತಪ್ಸ್ಕೊಳಕ್ ಭಾಳ ಪ್ರಯತ್ನ ಪಡ್ತೀನಿ. ಅದು ಪ್ರಯತ್ನ ಮಾಡಿ ತೀರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಮನೇಲಿ ನಾ ಹೆಣ್ಮಗಳು ಒಬ್ಳೆ, ನನ್ನ ಅಣ್ಣ ತಮ್ಮ ಇಬ್ರು. ನನ್ಗೆ ಯಾವುದೇ ರೀತಿಯಾದ ಅಕ್ಕ ತಂಗಿಯ ಭಾವನೆಗಳಾಗ್ಲಿ, ಪ್ರೀತಿ ಕಾಳಜಿ ಯಾವತ್ತೂ ಗೊತ್ತಿಲ್ಲ. ಇಲ್ಲಿ ಬಂದ ತಕ್ಷಣ ನನ್ಗೆ ಎಷ್ಟೋ ಜನ ತಂಗಿದಿರ್ ಸಿಕ್ಕರು, ಆಮೇಲೆ ಅಕ್ಕಂದಿರ್ ಸಿಕ್ಕರು. ಅವರಿಂದ ಭಾಳ ಆ ಪ್ರೀತಿ ಕಾಳಜಿ ಏನಂತ ಹೇಳಿ ಪ್ರತಿಯೊಬ್ಬರು ಒಂದೊಂದು ಮಾತೊಳಗೆ ಒಬ್ರೊಬ್ರು ಅಕ್ಕ ಅಂತ ಕರೀತಾರ, ಒಬ್ರೊಬ್ರು ಸುಪ್ರಿಯಾ ಅಂತ ಕರೀತಾರ. ಬಟ್ ಆ ಕರಿ ಮಾತೊಳಗೆ ನನಗೆ ಎಷ್ಟೊಂದು ಪ್ರೀತಿ ಕಾಳಜಿ ಸಿಕ್ತು ಅಂದ್ರೆ ಅದಕ್ಕೆ ಹೇಳಕ್ ಪದ ಇಲ್ಲ. ಆಮೇಲೆ ಮೂರನೇದು ಏನಂದ್ರೆ, ನಾ ಭಾಳ ಮೇಕಪ್ ಅಡಿಕ್ಟ್ ಆಗಿದ್ದೆ. ಮೇಕಪ್ ಅಂದ್ರೆ ನಂಗೆ ಭಾಳ ಇಷ್ಟ, ಹೆವಿ. ನಮ್ಮ ಮನ್ಯಾಗ ಏನು ಬೇಡಿದ್ರು ತಂದು ಕೊಡೋರು, ಇಲ್ಲ ಅಂತಿರ್ಲಿಲ್ಲ. ಭಸ್ಮಾನು ಹಚ್ಕೋತಿದ್ದೆ, ಬಟ್ ಕಡಿಮೆ. ಇಲ್ಲಿ ಬಂದ್ಮೇಲೆ ನಾನು ಮೇಕಪ್ ಪೂರ್ತಿ ಅಡಿಕ್ಟ್ ಆಗಿದ್ದೆ, ಅದು ಪೂರ್ತಿ ನಾ ಬಿಟ್ಬಿಟ್ಟಿನಿ. ಈವನ್ ಲಿಪ್ಸ್ಟಿಕ್ನು ಯೂಸ್ ಮಾಡ್ತಿಲ್ಲ ಇಲ್ಲಿ ಬಂದ್ಮೇಲೆ. ಮೂರು ಹೊತ್ತು ಅನ್ನೋದಕ್ಕಿಂತ ಯಾವಾಗ ಟೈಮ್ ಸಿಗುತ್ತೆ, ಯಾವಾಗ ನಮ್ಮ ಹಣೆ ಮೇಲೆ ಭಸ್ಮ ಇರ್ಲಿಲ್ಲ ಅಂದ್ರೆ ತಕ್ಷಣ ಎದ್ದು ನಾವು ವಿಭೂತಿ ಧಾರಣೆ ಮಾಡ್ತೀವಿ. ಆ ವಿಭೂತಿಯ ಬೆಲೆ ನನಗೆ ಗೊತ್ತಾಗ್ಯದ ಇಲ್ಲಿ ಬಂದ್ಮೇಲೆ. ಆಮೇಲೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಯಾರೋ ಒಬ್ರು ಹೇಳಿದ್ದು ನಾನು ಕೇಳಿದ್ದೆ. ಫಸ್ಟ್ ಬರೇ ಗುಲಾಮ ಆದ್ರ ಅಲ್ಲ, ಅವ್ರು ಹೇಳಿದ್ದು ಬರೇ ಅವ್ರು ಹೇಳಿದ ಕೆಲಸ ಮಾಡಿದ್ರೆ ನಾವು ಗುಲಾಮ ಆಗಲ್ಲ. ಅವ್ರು ಹೇಳಿದ ವಿದ್ಯೆ, ಅವ್ರು ಹೇಳಿದ ಮಾತು ನಮ್ಮ ಲೈಫನ್ನು ನಾವು ಅಳವಡಿಸ್ಕೊಂಡ್ರೆ ಅವ್ರಿಗೆ ನಾವು ಗುಲಾಮ ಆಗಿದ ಥರಾನೇ ಅವಾಗ ನಮಗೆ ಮುಕ್ತಿ ದೊರಕೇ ದೊರಕದ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.